ಸಂಬಂಧಪಟ್ಟಂತೆ ತುಂಬಾ ದೊಡ್ಡ ಕ್ಷೇತ್ರ ಆಗಿರೋದ್ರಿಂದ ಎಲ್ಲರಿಗೂ ಅದನ್ನ ಇದು ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ನಾವು ವರ್ಷವಿಡೀ 1000 1200 ಅರ್ಜಿಗಳನ್ನ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಶಿಫಾರಸ್ ಮಾಡಿರ್ತೀವಿ. ಶಿಫಾರಸ್ ಮಾಡಿದಾಗ ಅವ್ರೇನ್ ಮಾಡ್ತಾರೆ, ಅಷ್ಟು ಅರ್ಜಿಗಳನ್ನ ಇಟ್ಟುಕೊಂಡು, ಎಲ್ಲ ಅಕಾಡೆಮಿಯ ಅರ್ಜಿಗಳನ್ನ ಇಟ್ಟುಕೊಂಡು 1,000 ಜನಕ್ಕೆ ಕೊಡ್ತಾರೆ. ಎಲ್ಲ ಅಕಾಡೆಮಿಯ ಅರ್ಜಿಗಳನ್ನು ಇಟ್ಕೊಂಡು 1,000 ಜನಕ್ಕೆ ಕೊಡ್ತಾರೆ. ಅದ್ರಾಗೆ ನಮ್ಮ ಜಾನಪದ ಅಕಾಡೆಮಿಗೆ 100ರಿಂದ 150, 200 ಜನಗಳನ್ನು ಆಯ್ಕೆ ಮಾಡ್ತಾರೆ. ಉಳಿದ ಅಕಾಡೆಮಿಗಳಿಗೆ 80, 50, 60, 100 ಈ ರೀತಿ ಆಯ್ಕೆ ಮಾಡಿದಾಗ ನಾವು 1000 ಕಳಿಸಿದ್ರೆ 200 ಸೆಲೆಕ್ಟ್ ಆದ್ರೆ ಇನ್ನೂ 800 ಅರ್ಜಿ ಅಲ್ಲೇ ಉಳಿದಿರ್ತಾವೆ. ಆ 800 ಅರ್ಜಿ ಮತ್ತೆ ಅವರು ಪಾಸ್ ಮಾಡೋಕ್ ಮುಂದಕ್ಕೆ ಅಂತ ಅಂದಾಗ 4 ವರ್ಷ ಹೋಗುತ್ತೆ. 800 ಅರ್ಜಿಗೆ 4 ವರ್ಷ ಹೋಗುತ್ತೆ. ಆ 4 ವರ್ಷಕ್ಕೆ ಮತ್ತೆ ನಾವು 800 ಅರ್ಜಿ, 8,000 ಅರ್ಜಿನ ಅಲ್ಲಿ 4,000 ಅರ್ಜಿಯನ್ನ ನಾವು ಅಲ್ಲಿ ಕಳಿಸಿರ್ತೀವಿ. ಹಂಗಾಗಿ ಮಾಶಾಸನ ಬರೋದು ತಡ ಆಗುತ್ತೆ. ನಾವು ದುಡಿದದ್ದು.